Hi, hello, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಈ ಶೂನ್ಯ ಎನ್ನುವುದು ಏನೂ ಇಲ್ಲದ ಅಥವಾ ಶೂನ್ಯತೆಯ ಪರಿಕಲ್ಪನೆಯನ್ನು ಸೂಚಿಸುತ್ತದೆ. ಸೊನ್ನೆ ಒಂದೇ ಇದ್ದರೆ ಅದಕ್ಕೆ ಮೌಲ್ಯ ಇರುವುದಿಲ್ಲ. ಅಂದರೆ ಶೂನ್ಯ ಒಂದೇ ಇದ್ದರೆ ಅದು ಶೂನ್ಯಕ್ಕೆ ಸಮ. ಶೂನ್ಯ ಒಂದು ಸಂಖ್ಯೆಯ ಬಲಭಾಗಕ್ಕೆ ಹೆಚ್ಚಿಸುತ್ತಾ ಹೋದಂತೆ ಅದರ ಮೌಲ್ಯ ಹೆಚ್ಚಾಗುತ್ತಾ ಹೋಗುತ್ತದೆ. ಆದರೆ ಯಾವುದೇ ಸಂಖ್ಯೆಯ ಮುಂದೆ ಸೊನ್ನೆಯನ್ನು ಇರಿಸಿದರೆ ಅದರ ಮೌಲ್ಯವು ಜೀರೋ. ಅಂದರೆ ತೊಂಬತ್ತೊಂಬತ್ತರ ಮುಂದೆ ಇರಿಸಿದರೆ ಅದು ಜೀರೋ ತೊಂಬತ್ತೊಂಬತ್ತು ಆಗುತ್ತದೆ. ಅಂದರೆ ಆ ಸಂಖ್ಯೆಯ ಮೌಲ್ಯ ಹೆಚ್ಚಾಗುವುದಿಲ್ಲ ಅಥವಾ ಕಡಿಮೆಯೂ ಆಗುವುದಿಲ್ಲ. ಸೊನ್ನೆಯನ್ನು ಯಾವುದೇ ಸಂಖ್ಯೆಯಿಂದ ಗುಣಿಸಿದರೆ ಜೀರೋ ಮಾತ್ರ ಸಿಗುತ್ತದೆ ಮತ್ತು ಜೀರೋವನ್ನು ಯಾವುದೇ ಸಂಖ್ಯೆಯಿಂದ ಭಾಗಿಸಿದರೆ ಉತ್ತರವು ಅನಂತವಾಗಿರುತ್ತದೆ. ಈ ಶೂನ್ಯ ಎನ್ನುವುದು ಗಣಿತಶಾಸ್ತ್ರದಲ್ಲಿ ಒಂದು ಕುತೂಹಲಕಾರಿ ಸಂಗತಿ ಅಂತಾನೇ ಹೇಳಬಹುದು. ಹಾಗಾದರೆ ಏನು ಮೌಲ್ಯವಿಲ್ಲದ ಈ ಸೊನ್ನೆಗೆ ಯಾವುದಾದರೂ ಅಂಕೆಯ ಮುಂದೆ ಇಟ್ಟಾಗ ಆ ಸಂಖ್ಯೆಯ ಮೌಲ್ಯ ವೃದ್ಧಿಯಾಗುವ ಈ ಸೊನ್ನೆಯನ್ನು ಕಂಡುಹಿಡಿದವರು ಯಾರು? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಸೊನ್ನೆಯ ಇತಿಹಾಸವೇನು, ಭಾರತದಲ್ಲಿ ಈ ಸೊನ್ನೆಯನ್ನು ಹೇಗೆ ಮತ್ತು ಯಾವಾಗ ಕಂಡುಹಿಡಿಯಲಾಯಿತು ಎಂಬುದರ ಬಗ್ಗೆ ವಿವರವಾಗಿ ಹೇಳುತ್ತಾ ಹೋಗುತ್ತೇನೆ ವೀಕ್ಷಕರೇ. ಗಣಿತದಲ್ಲಿ ಸೊನ್ನೆಯ ಪರಿಕಲ್ಪನೆಯ ಆವಿಷ್ಕಾರ ಕ್ರಾಂತಿಕಾರಿಯಾಗಿದೆ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಹಣದ ವ್ಯವಹಾರದಲ್ಲಿ ಶೂನ್ಯದ ಬಳಕೆಯನ್ನು ನಾವು ಪ್ರತಿನಿತ್ಯವೂ ಕಾಣುತ್ತೇವೆ. ಒಂದರ ಮುಂದೆ ಎರಡು ಶೂನ್ಯಗಳು ಇರುವ ನೋಟುಗಳು, ಐದರ ಮುಂದೆ ಒಂದು ಶೂನ್ಯ, ಹೀಗೆ ಐವತ್ತರ ಮುಂದೆ ಒಂದು ಶೂನ್ಯವಿರುವ ನೋಟುಗಳು, ಹೀಗೆ ಶೂನ್ಯವಿರುವ ನೋಟುಗಳನ್ನು ನಾವು ಕಾಣುತ್ತೇವೆ. ಹೀಗೆ ಶೂನ್ಯವನ್ನು ಸೇರಿಸುವುದರಿಂದ ಆ ನೋಟಿಗೆ ಅದರದೇ ಆದ ಮೌಲ್ಯ ಬರುತ್ತದೆ. ಸೊನ್ನೆಯ ಆವಿಷ್ಕಾರದ ಬಗ್ಗೆ ಪ್ರಾಚೀನ ಕಾಲದಿಂದಲೂ ಗೊಂದಲಗಳಿವೆ. ಏಕೆಂದರೆ ಎಣಿಕೆ ಬಹಳ ಹಿಂದಿನಿಂದಲೂ ಬಳಕೆಯಲ್ಲಿರುವುದರಿಂದ ಹಾಗೂ ಶೂನ್ಯವಿಲ್ಲದೆ ಎಣಿಸುವುದು ಅಷ್ಟು ಸುಲಭದ ಕೆಲಸವಿಲ್ಲ ಎಂದು ನಂಬಲಾಗಿದೆ. ಆದರೂ ಸೊನ್ನೆಯ ಆವಿಷ್ಕಾರದ ಮುಖ್ಯ ಶ್ರೇಯಸ್ಸು ಭಾರತೀಯ ವಿದ್ವಾಂಸ ಬ್ರಹ್ಮಗುಪ್ತನಿಗೆ ಸಲ್ಲುತ್ತದೆ. ಏಕೆಂದರೆ ಕ್ರಿಸ್ತಿಶಕ ಆರುನೂರ ಇಪ್ಪತ್ತೆಂಟರಲ್ಲಿ ಶೂನ್ಯದ ಸಿದ್ಧಾಂತವನ್ನು ಮೊದಲು ಪ್ರಸ್ತಾಪಿಸಿದವರು ಬ್ರಹ್ಮಗುಪ್ತನೆಂದು ಐತಿಹಾಸಿಕ ಪುರಾವೆಗಳಿಂದ ತಿಳಿದುಬರುತ್ತದೆ. ಆದರೂ ಶ್ರೇಷ್ಠ ಭಾರತೀಯ ಅರ್ಥಶಾಸ್ತ್ರಜ್ಞ ಮತ್ತು ಗಣಿತತಜ್ಞ ಆರ್ಯಭಟನನ್ನು ಶೂನ್ಯದ ಸಂಶೋಧಕ ಎಂದು ಪರಿಗಣಿಸುತ್ತಾರೆ. ಏಕೆಂದರೆ ಆರ್ಯಭಟನು ಬ್ರಹ್ಮಗುಪ್ತನಿಗಿಂತ ಮೊದಲು ಶೂನ್ಯವನ್ನು ಬಳಸಿದ್ದನು. ಆದರೆ ಅವರಿಗೆ ಶೂನ್ಯದ ಸಿದ್ಧಾಂತವನ್ನು ಮಂಡಿಸಲು ಸಾಧ್ಯವಾಗಲಿಲ್ಲ. ಈ ಕಾರಣದಿಂದಾಗಿ ಆರ್ಯಭಟನನ್ನು ಶೂನ್ಯದ ಮುಖ್ಯ ಸಂಶೋಧಕ ಎಂದು ಪರಿಗಣಿಸಲಾಗಿಲ್ಲ.
ಆದರೆ ಬ್ರಹ್ಮಗುಪ್ತನನ್ನು ಶೂನ್ಯದ ಮುಖ್ಯ ಸಂಶೋಧಕ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಸೊನ್ನೆಯ ಆವಿಷ್ಕಾರ ಮತ್ತು ಆವಿಷ್ಕಾರದ ಶ್ರೇಯಸ್ಸು ಕ್ರಿಸ್ತಪೂರ್ವ ಏಳನೆಯ ಶತಮಾನದಲ್ಲಿ ಭಾರತದಲ್ಲಿ ವಾಸಿಸುತ್ತಿದ್ದ ಬ್ರಹ್ಮಗುಪ್ತನಿಗೆ ಸಲ್ಲುತ್ತದೆ. ಆದರೆ ಸೊನ್ನೆಯ ಆವಿಷ್ಕಾರದ ಯಾವುದೇ ಒಬ್ಬ ವ್ಯಕ್ತಿಯಿಂದ ಮಾಡಲಾಗಿಲ್ಲ. ಇದನ್ನು ವಿವಿಧ ಸ್ಥಳಗಳಲ್ಲಿ ವಿವಿಧ ಜನರು ಕಂಡುಹಿಡಿದರು ಎಂದು ವಾದಿಸುತ್ತಾರೆ ಕೆಲವರು. ಈ ಶೂನ್ಯವನ್ನು ಕಂಡುಹಿಡಿಯುವುದಕ್ಕಿಂತ ಮೊದಲು ಗಣಿತ ತಜ್ಞರು ಸರಳವಾದ ಅಂಕಗಣಿತ ಲೆಕ್ಕಾಚಾರಗಳನ್ನು ಮಾಡಲು ಹೆಣಗಾಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಈ ಶೂನ್ಯವನ್ನು ಸಂಖ್ಯಾಶಾಸ್ತ್ರೀಯ ಸಂಕೇತವಾಗಿ ಮತ್ತು ಜಟಿಲವಾದ ಸಮೀಕರಣಗಳನ್ನು ಪರಿಹರಿಸುವುದರಲ್ಲಿ ಲೆಕ್ಕಾಚಾರಗಳಲ್ಲಿ ಬಳಸಲಾಗುತ್ತದೆ. ಅದಲ್ಲದೆ ಕಂಪ್ಯೂಟರ್ನ ಪ್ರೋಗ್ರಾಮಿಂಗ್ ಮತ್ತು ಹಾರ್ಡ್ವೇರ್ ವಿನ್ಯಾಸದಲ್ಲಿ ಮತ್ತು ಕಂಪ್ಯೂಟರ್ಗಳ ಬೈನರಿ ಸಿಸ್ಟಮ್ಗಳಿಗೆ ಆಧಾರವಾಗಿದೆ. ಕಂಪ್ಯೂಟರ್ ಬೈನರಿ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತದೆ. ಇದು ಜೀರೋ ಮತ್ತು ಒಂದು ಈ ಎರಡು ಅಂಕೆಗಳನ್ನು ಒಳಗೊಂಡಿರುತ್ತದೆ. ಶೂನ್ಯವಿಲ್ಲದಿದ್ದರೆ ಈ ಡಿಜಿಟಲ್ ಯುಗವು ತನ್ನ ನೆಲೆ ಕಂಡುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಸೊನ್ನೆಯ ಬಳಕೆ ಮೊದಲು ಆದದ್ದು ಎಲ್ಲಿ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಐದನೆಯ ಶತಮಾನದಲ್ಲಿ ಭಾರತದಲ್ಲಿ ಶೂನ್ಯವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲಾಯಿತು. ಭಾರತದಲ್ಲಿ ಶೂನ್ಯಕ್ಕೆ ಬಹಳ ಪ್ರಮುಖ ಸ್ಥಾನವಿದೆ. ಶೂನ್ಯವು ಮೊದಲ ಬಾರಿಗೆ ಅಂದರೆ ಮೂರನೇ ಅಥವಾ ನಾಲ್ಕನೇ ಶತಮಾನದ ಬಖ್ಯಾಲಿ ಹಸ್ತಪತ್ರಿಕೆಯಲ್ಲಿ ಕಾಣಿಸಿಕೊಂಡಿತು. ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಒಬ್ಬ ರೈತನು ಈ ದಾಖಲೆಯ ಪತ್ರಿಕೆಯನ್ನು ಈಗ ಪಾಕಿಸ್ತಾನದಲ್ಲಿರುವ ಪೇಶಾವರದ ಬಳಿಯ ಬಖ್ಯಾಲಿ ಗ್ರಾಮದಲ್ಲಿ ಪತ್ತೆ ಮಾಡಿದನೆಂದು ಹೇಳಲಾಗುತ್ತದೆ. ಇದು ಸಾಕಷ್ಟು ಜಟಿಲವಾದ ದಾಖಲೆಯಾಗಿದೆ. ಹಲವು ಶತಮಾನಗಳ ಹಿಂದೆ ಬರೆಯಲಾದ ಅನೇಕ ಹಸ್ತಮುದ್ರೆಗಳನ್ನು ಒಳಗೊಂಡಿದೆ. ರೇಡಿಯೋ ಕಾರ್ಬನ್ ಡೇಟಿಂಗ್ ತಂತ್ರಾಂಶವನ್ನು ಉಪಯೋಗಿಸಿ ಇದು ಅತ್ಯಂತ ಹಳೆಯದಾದ ಹಾಗೂ ಬಖ್ಯಾಲಿ ಹಸ್ತಪ್ರತಿಯು ಅನೇಕ ಪ್ರತಿಗಳನ್ನು ಹೊಂದಿದೆ ಎಂದು ತಿಳಿದುಬಂದಿದೆ. ಈ ಹಸ್ತಪ್ರತಿಯು ಪೈನ್ ಮರದ ಎಲೆಯಿಂದ ಮಾಡಲಾಗಿದ್ದು, ಇದರಲ್ಲಿ ಅನೇಕ ಬಿಂದುಗಳಿರುವ ಸೊನ್ನೆಯನ್ನು ಒಳಗೊಂಡಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.